ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ದೂರ ದೂರ ಆಗಿದ್ದಾರೆ. ಹಾಗಿದ್ರೆ ದೂರ ದೂರ ಆಗಿರೋ ವೈಷ್ಣವ್ ಲಕ್ಷ್ಮಿ ಒಂದಾಗುವುದೇ ಇಲ್ವಾ? ಕಾವೇರಿ ಆಟಕ್ಕೆ ಬ್ರೇಕ್ ಹಾಕೋಕೆ ಇಲ್ಲಿ ಲಕ್ಷ್ಮಿ ಎಂಟ್ರಿ ಕೊಡೋದೇ ಇಲ್ವಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ತನ್ನ ಹತ್ರ ಸತ್ಯನ ಮುಚ್ಚಿಟ್ರು. ತನಗೆ ಎಷ್ಟೇ ಬಾರಿ ಕೇಳ್ಕೊಂಡ್ರು ಕೂಡ ಮನ್ಸು ಬಿಚ್ಚಿ ಮಾತಾಡಲಿಲ್ಲ. ತನ್ನ ಹತ್ರ ವಿಶ್ವನ ಮುಚ್ಚಿಟ್ಟಿರೋ ಬೇಜಾರಿಗೆ ಇವತ್ತು ವೈಷ್ಣವ್ ಲಕ್ಷ್ಮಿನ ದೂರ ಮಾಡ್ಕೊಂಡಿದ್ದಾರೆ. ಲಕ್ಷ್ಮಿಯ ಒಂದು ನೆನಪು ತರ್ತಕ್ಕಂಥ ಯಾವುದೇ ಒಂದು ವಸ್ತು ಕೂಡ ತನ್ನ ಜೊತೆ ಇರಬಾರ್ದು ಅಂತ ನಿರ್ಧಾರ ಮಾಡಿದ್ದ. ಈ ಕಡೆ ಲಕ್ಷ್ಮಿಯ ರಾಣಿ ಬೊಂಬೆಯನ್ನ ತಗೊಂಡು ಲಕ್ಷ್ಮಿಗೆ ಕೊಡೋಕೆ ಅಂತ ಬರ್ತಿದ್ದಾರೆ. ಆ ಕಡೆ ಲಕ್ಷ್ಮಿ ಕೂಡ ತನ್ನ ಗಂಡ ಬರ್ತಾರೆ, ವೈಷ್ಣವ್ ಬರ್ತಾರೆ. ಅಮ್ಮನ ಮುಂದೆ ಆ ರೀತಿ ಮಾತಾಡಿರ್ಬೋದು, ಬೇಜಾರಾಗಬಾರ್ದು ಅಂತ. ಬಟ್ ನಾನು ಅದನ್ನೆಲ್ಲ ಅರ್ಥ ಮಾಡ್ಕೋತೀನಿ ಅಂತ ಆ ರೀತಿ ನಡ್ಕೊಂಡಿರ್ತಾರೆ. ನನ್ನ ಹತ್ರ ಬಂದು ಸಮಾಧಾನ ಮಾಡಿ ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತಾರೆ. ಆ ವಿಶ್ವಾಸ ನನಗಿದೆ ಅಂತ ಹೇಳಿ ವೈಷ್ಣವ್ ಬರುವಿಕೆಗೋಸ್ಕರನೇ ಲಕ್ಷ್ಮಿ ಕಾಯ್ತಾ ಇದ್ದಾಳೆ. ಆದರೆ ವೈಷ್ಣವ್ ಏನೋ ಬರ್ತಾರೆ, ಲಕ್ಷ್ಮಿ ಕೂಡ ತುಂಬ ಖುಷಿ ಪಡ್ತಾಳೆ. ನಾನು ಅನ್ಕೊಂಡಾಗೆ ವೈಶ್ ಬಂದರು ಅಂತ. ಅದೇ ವಿಶ್ವನ ವೈಷ್ಣವ್ ಹತ್ರ ಕೂಡ ಹೇಳ್ತಾಳೆ, ನನಗೆ ಗೊತ್ತಿತ್ತು ನೀವು ಬಂದೇ ಬರ್ತೀರಾ ಅಂತ, ನಂಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನಾನು ಯಾವುದನ್ನು ಕೂಡ ಬೇಕು ಅಂತ ಮಾಡಿದ್ದಿಲ್ಲ ಅಂತ ಹೇಳೋಕೆ ಮುಂದಾಗ್ತಿದ್ರೆ ಈ ಕಡೆ ವೈಷ್ಣವ್ ನೀವು ಅನ್ಕೊಂಡಾಗೆ ನಾನು ಬಂದಿರ್ಬೋದು, ಆದರೆ ನೀವು ಅನ್ಕೊಂಡಿರೋ ಕಾರಣಕ್ಕೆ ನಾನು ಬಂದಿಲ್ಲ. ನಿಮಗೆ ನೆನಪು ತರ್ಸಕ್ಕಂತಹ ಯಾವುದೇ ಒಂದು ವಸ್ತು ಕೂಡ ನನ್ನ ಹತ್ರ ಇರುವುದು ನನಗಿಷ್ಟ ಇಲ್ಲ. ಅದೇ ಕಾರಣಕ್ಕೋಸ್ಕರನೇ ನಿಮಗೆ ಸಂಬಂಧಪಟ್ಟ ವಸ್ತುಗಳನ್ನ ನಿಮಗೆ ಹಿಂದಿರುಗಿಸೋಕೆ ಅಂತ ಬಂದಿದ್ದೀನಿ, ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ತದನಂತರ ಇನ್ನೂ ಏನಾದರೂ ವಸ್ತು ನಿಮಗೆ ಸಂಬಂಧಪಟ್ಟಿದ್ದಿದ್ರೆ ಹೇಳ್ಬಿಡಿ, ತಂದು ಕೊಟ್ಬಿಡ್ತೀನಿ ಅಂತಾರೆ. ಇದರಿಂದ ನಿಜವಾಗ್ಲೂ ಕೂಡ ಲಕ್ಷ್ಮಿ ಕುಸ್ತು ಹೋಗ್ತಾಳೆ. ಈಗ ಲಕ್ಷ್ಮಿ ಕಣ್ಣೀರು ಹಾಕ್ತಿರೋದನ್ನ ವೈಷ್ಣವಿಂದ ಇದೆಲ್ಲವನ್ನೂ ಕೂಡ ಕೀರ್ತಿ ನೋಡಿದ್ದೆ. ವೈಷ್ಣವ್ ಹೋಗ್ಬೇಕಿದ್ರೆ ಅವನ ಹತ್ರ ಬಂದು ಅವನನ್ನ ತಡೆದು ಹೊಡಿತಿರ್ತಾಳೆ. ಇದರಿಂದ ವೈಷ್ಣವ್ ಸಿಟ್ಟು ಇಳ್ತಾರೆ. ಕೀರ್ತಿ ಸುಮ್ಮನೆ ಹೋಗ್ಬಿಡು ಅಂತ ಹೇಳಿ ದಬ್ಬ ಬಿಡ್ತಾರೆ. ಈ ಕಡೆ ಕೀರ್ತಿಗೆ ಆ ಒಂದು ಧ್ವನಿ, ಏರು ಧ್ವನಿಯಲ್ಲಿ ವೈಷ್ಣವ್ ಮಾತಾಡಿದ್ದನ್ನ ಕೇಳ್ತಿದ್ದಾಗೆ ಅವಳಿಗೆ ಹಳೆ ನೆನಪುಗಳು ಮರುಕಳಿಸ್ಬಿಡುತ್ತೆ. ಅಲ್ಲಿ ವೈಷ್ಣವ್ ಬೈದಿದ್ದು, ಕೋಪ ಮಾಡ್ಕೊಂಡಿದ್ದು, ಕೀರ್ತಿಗೆ ಹೊಡೆದಿದ್ದು, ಹೊರದಬ್ಬಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ಆದರೆ ಕಣ್ಮುಂದೆ ಕಾಣಿಸ್ತಿರೋ ಲಕ್ಷ್ಮಿನ ನೋಡಿ ಅದನ್ನು ಕೂಡ ಮರೆತು ಲಕ್ಷ್ಮಿ ಹತ್ರ ಓಡ್ ಬರ್ತಾಳೆ ಕೀರ್ತಿ. ಬೇಜಾರು ಮಾಡ್ಕೊಂಡಿದ್ಯಾ ಲಚ್ಚಿ, ಬೇಜಾರು ಮಾಡ್ಕೋಬೇಡ, ವೈಷ್ಣವ್ ಬೈದ ಅಂತ ಬೇಜಾರು ಮಾಡ್ಕೊಂಡಿದ್ಯಾ, ವೈಷ್ಣವ್ಗೆ ಚೆನ್ನಾಗಿ ಹೊಡೆದು ಸಾರಿ ಕೇಳು ಅಂತ ಹೇಳಿದ್ದೀನಿ ಆಯ್ತಾ, ಬೇಜಾರು ಮಾಡ್ಕೋಬೇಡ ಅಂದಾಗ ಗೊಂಬೆ ನಂಗೆ ನಿಜವಾಗ್ಲೂ ಕೂಡ ವೈಷ್ಣವನ್ನ ಬಿಟ್ಟು ಬದುಕೋ ಶಕ್ತಿ ನಿಜವಾಗ್ಲೂ ಇಲ್ಲ. ಅವ್ರು ನನ್ನ ಜೀವ, ಅವ್ರು ನನ್ನ ಪ್ರಾಣ, ಅವ್ರು ಬಿಟ್ಟು ನಾನು ಹೇಗಿರಲಿ? ನಿಜವಾಗ್ಲೂ ಕೂಡ ಅವ್ರು ಇಲ್ಲದೇ ಇರೋ ಬದುಕನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ನಿನಗೆ ವೈಷ್ಣವ್ ಬೇಕು ಅಂತ ಅನ್ನಿಸ್ತಿದ್ಯಾ, ವೈಷ್ಣವ್ ಜೊತೆ ಇರಬೇಕು ಅಂತ ಅನ್ನಿಸ್ತಿದ್ಯಾ ಅಂತೆಲ್ಲ ಕೀರ್ತಿ ಕೇಳ್ತಿದ್ದಾರೆ. ಹೌದು ಬೊಂಬೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ತದನಂತರ ಆ ಕಡೆ ಕಾವೇರಿಯವರಂತೂ ಸುಬ್ಬಿನ ತರಾಟೆಗೆ ತಗೊಂಡಿದ್ದಾರೆ. Because ಆಕೆಯ ಫೋನು ಕಳವಾಗಿದೆ ಅನ್ನೋದು ಗೊತ್ತಾಗ್ತಿದ್ದಾಗೆ ಕಾವೇರಿಗೆ ತಲೆ ಕೆಟ್ಟು ಹೋಗುತ್ತೆ. ಯಾಕಂದರೆ ಆ ಫೋನಲ್ಲಿ ಲಕ್ಷ್ಮಿಯ ಎಲ್ಲ ವೀಡಿಯೋಸ್ ಕೂಡ ಇರೋದು, ಸಾಕ್ಷಿ ಇರೋದು. ಆ ಫೋನ್ ಏನಾದರೂ ಬೇರೆಯವ್ರ ಕೈಗೆ ಸಿಕ್ಕಿದ್ರೆ ಏನಾಗ್ಬೋದು ಅಂತ.
ಬಟ್ ಇಲ್ಲಿ ಸುಬ್ಬಿ ಮಾತ್ರ ಆ ಫೋನಲ್ಲ, ಅದು ಬೇರೆ ಫೋನಲ್ಲಿರೋದು, ಇದು ಹೊಸ ಫೋನು, ಮೊನ್ನೆ ಮೊನ್ನೆ ತೊಗೊಂಡೆ ಅಂದಾಗ ಇಂಟರ್ನೆಟ್ಟಲ್ಲಿ ಇದರಲ್ಲೂ ಕೂಡ ಕನೆಕ್ಟ್ ಆಗುತ್ತಲ್ವ ಅಂತ ವೈ ಕಾವೇರಿ ಹೇಳ್ತಾರೆ. ನೋಡು, ನೀ ಏನು ಮಾಡ್ತೀಯೋ ಗೊತ್ತಿಲ್ಲ, ನಾನು ಮತ್ತೆ ಕೇಳಿದಾಗ ಫೋನ್ ನಿನ್ನ ಹತ್ರ ಇರಬೇಕು, ಇಲ್ಲ ಅಂದರೆ ಖಂಡಿತ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಜೊತೆಗೆ ಇದು ಎಲ್ಲವನ್ನ ಕೂಡ ಹೋಗಿ ಡೆಸ್ಟ್ರಾಯ್ ಮಾಡು, ಈ ಫೋನು ಕೂಡ ಯಾವುದೇ ಕಾರಣಕ್ಕೂ ಕೂಡ ಇರಬಾರ್ದು, ಇದೇ ಮುಖ್ಯವಾದ ಸಾಕ್ಷಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಕಡೆ ಸುಬ್ಬಿ ಅವ್ರು ಕೂಡ ಫೋನನ್ನು ತಗೊಂಡು ಅದನ್ನೆಲ್ಲ ಡೆಸ್ಟ್ರಾಯ್ ಮಾಡೋಕ್ಕೆ ಅಂತ ಒಂದು ಕಡೆ ಬರ್ತಾ ಇದ್ರೆ, ಅತ್ತ ಕಡೆ ಅಂಕಿತ್ ಆ ಫೋನ್ಗೆ ಆಲ್ರೆಡಿ ಕಾಲ್ ಮಾಡಿ ಒಂದು ಫೆಮಿಲಿಯರ್ ವಾಯ್ಸ್ ಕೇಳಿಸ್ಕೊಂಡಿದ್ದೀನಿ ಅಂತ ಹೋಗಿ ಗಂಗಕ್ಕಂಗೆ ಹೇಳ್ತಾರೆ. ಗಂಗಕ್ಕ ಕೂಡ ಹೌದಾ ಅಂತ ಹೇಳಿ ಮತ್ತೆ ಅದಕ್ಕೆ ಕಾಲ್ ಬ್ಯಾಕ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಆ ಕಡೆ ಲಕ್ಷ್ಮಿ ಅಂತೂ ರಾಣಿ ಬೊಂಬೆ ಮುಂದೆ ಕೂತು ಕಣ್ಣೀರು ಹಾಕ್ತಿದ್ದಾಳೆ. ನೋಡು, ರಾಣಿ ಬೊಂಬೆ ಅವತ್ತು ಕೀರ್ತಿ ಹತ್ರ ಇತ್ತು ಅಂತ ಹೇಳಿ ಅದನ್ನು ತಗೊಂಡು ಬಂದು ನನಗೆ ಕೊಟ್ಟರು, ಆದರೆ ಇವತ್ತು ನಿನ್ನ ನೆನಪು ಕೂಡ ನನ್ನ ಹತ್ರ ಇರಬಾರ್ದು ಅಂತ ಇದನ್ನು ಕೂಡ ನನಗೆ ಕೊಟ್ಟು ಕಳಿಸ್ಬಿಟ್ರು. ನಿಜವಾಗ್ಲೂ ಎಷ್ಟು ಬೇಜಾರಾಗ್ತದೆ. ವೈಷ್ಣವ್ ಅವರು ನನ್ನನ್ನು ದೂರ ಮಾಡ್ಕೊಳ್ಳೋಷ್ಟು ನಾನು ತಪ್ಪು ಮಾಡಿದ್ದೀನಿ, ನಿಜವಾಗ್ಲೂ ನಂಗೆ ಅರ್ಥ ಆಗುತ್ತೆ, ನಾನು ಮುಚ್ಚಿಡಬಾರ್ದಿತ್ತು ಅಂತ ಅವ್ರು ತುಂಬ ಬಾರಿ ಕೇಳಿದ್ರು. ಆದರೂ ಕೂಡ ಇಷ್ಟು ಮಟ್ಟಿಗೆ ಮಹಾಲಕ್ಷ್ಮಿ ಬೇಡವಾಗ್ಬಿಟ್ಲ ಅವರ ಬದುಕಿಗೆ ಅಂತ ಹೇಳಿ ತುಂಬ ಕಣ್ಣೀರು ಹಾಕ್ತಿರ್ತಾರೆ. ಆಗ ಕೀರ್ತಿ ಬಂದಿದೆ, ಯಾಕೆ ಲಚ್ಚಿ ಅಳ್ತಿದ್ಯಾ, ನಾನು ಡ್ಯಾನ್ಸ್ ಮಾಡ್ಲಾ ಅಂತ ಡ್ಯಾನ್ಸ್ ಮಾಡ್ತಾಳೆ, ಸಾಂಗ್ ಹೇಳಲಾ ಅಂತ ಸಾಂಗ್ ಹೇಳ್ತಾಳೆ. ಏನೇ ಮಾಡಿದ್ರೂ ಲಕ್ಷ್ಮಿಯ ನೋವನ್ನು ಕಡಿಮೆ ಮಾಡೋಕೆ ಕೀರ್ತಿಯಿಂದ ಸಾಧ್ಯವಾಗ್ತಿರುವುದಿಲ್ಲ. ಹಾಗಾಗಿ ತಲೆ ನೋಯ್ತಿರ್ಬೋದು ಅಲ್ವಾ ಲಕ್ಷ್ಮಿ, ಇರು ನಾನು ಮಸಾಜ್ ಮಾಡ್ತೀನಿ ಅಂತ ಹೇಳಿ ಮಸಾಜ್ ಮಾಡ್ತಿದ್ರೆ ಈ ಕಡೆ ಲಕ್ಷ್ಮಿ ಬೇಡ ಬೇಡ ಅಂತಿದ್ರು ಕೂಡ ಇಲ್ಲಿ ಕೀರ್ತಿ ಏನೆಲ್ಲ ಮಾಡ್ತೀನಿ ಅಂತಿರ್ಬೇಕಿದ್ರೇ ಎಷ್ಟು ಸತಿ ಹೇಳಬೇಕು, ನಿಮಗೆ ಅರ್ಥ ಆಗೋದಿಲ್ವ? ಒಂದ್ಸತಿ ಹೇಳಿದ್ರೆ ಸುಮ್ಮನೆ ವಿನಾಕಾರಣ ಯಾಕೆ ಈ ರೀತಿ ಇರಿಟೇಟ್ ಮಾಡ್ತೀರಾ, ನನ್ನ ನೋವೇ ನನಗೆ ಸಾವಿರ ಇದೆ, ಮೊದಲು ಇಲ್ಲಿಂದ ಹೊರಟೋಗಿ, ಸುಮ್ಮನೆ ಇರಿಟೇಟ್ ಮಾಡಬೇಡಿ ನನ್ನ ಅಂತ ಹೇಳಿ ಲಕ್ಷ್ಮಿ ಹೇಳ್ತಾರೆ. ಇದರಿಂದ ಕೀರ್ತಿಗೆ ತುಂಬ ಬೇಜಾರಾಗತ್ತೆ. ಆ ಕಡೆ ಅಜ್ಜಿ ಅಂತೂ ಪುರೋಹಿತರ ಹತ್ರನೇ ಹೋಗ್ಬಾರ್ದಿತ್ತು, ಎಲ್ಲಿಂದ ಪುರೋಹಿತರ ಹತ್ರ ಹೋದೆ, ಈ ಕಾವೇರಿಯಿಂದನೇ ಎಲ್ಲನೂ ಅಂತ ಕೂಡ ಹೇಳಿಬಿಟ್ರು. ಇಲ್ಲಿ ನಡೀತಿರೋದು ಕೂಡ ಹಾಗೆ ಇದೆ ಅಂತ ಅನ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಳಿಯ ಕೂಡ ಬರ್ತಾರೆ. ಇಬ್ರು ಕೂಡ ನಿಜವಾಗ್ಲೂ ಲಕ್ಷ್ಮಿ ಮನೇಲಿ ಇಲ್ದಿರೋದು ತುಂಬ ತಪ್ಪಾಗಿದೆ, ಬೇರೆ ರೀತಿ ಆಗತ್ತೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ಮನೇಲಿ ಏನಾದರೂ ಪೂಜೆ ಇಟ್ಕೋಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಕಾವೇರಿ ಬಂದಿದೆ, ಏನು ಯೋಚನೆ ಮಾಡಿ ಮಾತನಾಡ್ತಿದ್ರ ಅಂದಾಗ ಅದು ಪೂಜೆ ಇಟ್ಕೋಬೇಕು ಅಂತ, ಲಕ್ಷ್ಮಿ ಮನೇಲಿ ಇಲ್ವಲ್ಲ ಒಳ್ಳೇದಾಗ್ಲಿ ಅಂತ ಅಂದಾಗ, ಹೋ ಮನೆಗೆ ಬಾ ಲಕ್ಷ್ಮಿ ಬರಲಿ ಅಂತ ಪೂಜೆ ಇಟ್ಕೋತಿದ್ರ, ನನಗೋಸ್ಕರ ಏನಾದರೂ ಮಾಡಿದ್ರ ಅಂದಾಗ ಈ ಕಡೆ ನಿನಗೋಸ್ಕರ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಕೇಳ್ಕೊಂಡ್ವಿ ಗೊತ್ತಾ ಕಾವೇರಿ ಅಂತಾರೆ. ಹೋ ಹೌದಾ, ದೇವಸ್ಥಾನಕ್ಕೆ ಹೋಗಿದ್ರ, ಖಂಡಿತವಾಗ್ಲೂ ಕೂಡ ಅದು ನೀವೇ ಹೋಗಿದ್ದಲ್ಲ ಅಲ್ವಾ, ಸುಬ್ಬಿ ಕರ್ಕೊಂಡು ಹೋಗಿದ್ದು ಅಲ್ವಾ ಅಂತ ಹೇಳ್ತಾರೆ. ಇದರಿಂದಾಗಿ ಕೃಷ್ಣಕಾಂತ್ಗೆ ಶಾಕ್ ಆಗುತ್ತೆ, ಸುಬ್ಬಿ ಹೇಗೆ ಕರ್ಕೊಂಡು ಹೋದ್ರು ಅನ್ನೋದು ಕಾವೇರಿ ಗೊತ್ತಿತ್ತು ಅಂತ. ಅದನ್ನೇನು ಮ್ಯಾನಿಪುಲೇಟ್ ಮಾಡೋದು ಅಷ್ಟೇನು ಕಷ್ಟ ಆಗೋದಿಲ್ಲ, because ಹಾಗೆ ಪ್ಲೇಟ್ ಚೇಂಜ್ ಮಾಡಿಬಿಡ್ತಾರೆ. ಸುಬ್ಬಿನೇ ನನ್ನ ಹತ್ರ ಬಂದು ಹೇಳಿದ್ಲು ಅಂತ ಅಲ್ಲಿಗೆ ಚಾಪ್ಟರ್ ಕ್ಲೋಸ್ ಅಂತಾನೆ ಹೇಳ್ಬೋದು. ತದನಂತರ ಇತ್ತ ಕಡೆ ಅಜ್ಜಿ ಅನ್ಕೋತಿದ್ದಾರೆ, ಏನಪ್ಪಾ ಇದು ಇಷ್ಟಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ದಾಳೆ, ಇವಳಿಂದನೇ ಮನೆ ನೆಮ್ಮದಿ ಹಾಳಾಗ್ತದೆ ಅಂತ ಪುರೋಹಿತರು ಹೇಳಿದ್ದಾರೆ ಅಂದರೆ ಇವಳು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ ಅಜ್ಜಿ. ಜೊತೆಗೆ ಕಾವೇರಿಯವರು ನಾನು ಬಂದಿದ್ದೀನಿ ಅಂದಮೇಲೆ ಪೂಜೆ ಪುನಸ್ಕಾರದ ಅವಶ್ಯಕತೆ ಏನೂ ಕೂಡ ಇಲ್ಲ ಅಂತ ಹೇಳ್ತಾರೆ. ತದನಂತರ ಅತ್ತ ಕಡೆ ನಿಜವಾಗ್ಲೂ ಕೂಡ ಕೀರ್ತಿ ತುಂಬ ಬೇಜಾರು ಮಾಡಿಕೊಂಡು ಕೂತಿರೋ ಜಾಗಕ್ಕೆ ಲಕ್ಷ್ಮಿ ಹೋಗ್ತಾರೆ. ಲಕ್ಷ್ಮಿ ಹೋಗಿದ್ದೆ ಕೀರ್ತಿ ಅವರೇ ತುಂಬ ಬೇಜಾರಾಯ್ತಾ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ರೆ, ಈಗ ನಿನ್ ಬೇಜಾರು ಹೋಯ್ತಾ ಲಚ್ಚಿ, ಆರಾಮಿದ್ಯಾ ಅಲ್ವಾ ಅಂತ ಹೇಳಿ ಲಚ್ಚಿಯ ಒಂದು ಕೇರ್ ಮಾಡ್ತಿದ್ದಾಳೆ. ಇದರಿಂದಾಗಿ ನಿಜವಾಗ್ಲೂ ನಿಮಗೆ ಬೇಜಾರಾಗಿಲ್ವಾ ಅಂದಾಗ ನನಗೇನೂ ಬೇಜಾರಿಲ್ಲ, ನನ್ನಿಂದ ನಿನಗೆ ಬೇಜಾರಾಯ್ತಲ್ವಾ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆ ರೀತಿ ನಡ್ಕೊಳ್ಳೋದಿಲ್ಲ ಗೊತ್ತಾ, ನೀನು ಯಾವಾಗಲೂ ಚಂದ ಇರಬೇಕು, ನನಗಷ್ಟೇ ಬೇಕಾಗಿರೋದು ಲಚ್ಚಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಕೀರ್ತಿ. Thank you ಗೊಂಬೆ, ನಿಜವಾಗ್ಲೂ ಕೂಡ ಮಕ್ಕಳು ಮನಸ್ಸು ನಿಜವಾಗ್ಲೂ ತುಂಬ ಮುಗ್ಧ, ಇನ್ನೋಸೆಂಟ್ ಅಂತ ಹೇಳ್ತಾರೆ. ಅದೇ ರೀತಿ ಮನಸ್ಸಿರೋರ್ದು ಕೂಡ ಅದೇ ರೀತಿ ತುಂಬಾ ಇನ್ನೋಸೆಂಟ್ ಅಂತ ಹೇಳಿ ಲಕ್ಷ್ಮಿ ಕೀರ್ತಿಯನ್ನು ಅಪ್ಕೋತಾರೆ. ಜೊತೆಗೆ ಇತ್ತ ಕಡೆ ಚಿಂಗಾರಿ ಆ ಒಂದು ಫೋನ್ ಎಲ್ಲವನ್ನ ಕೂಡ ಡಿಸ್ಟ್ರಾಯ್ ಮಾಡಕ್ಕೆ ಬಂದಿದ್ದಾರೆ. ಏನಪ್ಪಾ ಯಮ್ಮ ನೋಡೋಕೆ ಸಣ್ಣ ಇದೆ, ಹೊಡೆದ್ರೆ ತಿಥಿ ಆಗುತ್ತಲ್ಲ, ಹೌದು ಈ ಮೊಬೈಲ್ ಯಾಕೆ ಎಸ್ಲಿ, ಹೇಗೂ ನನ್ನ ಹತ್ರ ಮೊಬೈಲ್ ಇಲ್ಲ, ಬೇಸಿಕ್ ಸೆಟ್ ನಾ ಯೂಸ್ ಮಾಡೋಣ ಮೊಬೈಲ್ ಸಿಗೋ ತನಕ ಅಂದ್ಕೊಂಡಿದ್ದೆ. ಒಂದು ಫೋನನ್ನು ತಾನೇ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಅಷ್ಟರಲ್ಲಿ ಗಂಗಕ್ಕ ಅದು ಕಾಲ್ ಮಾಡ್ತಾರೆ. ಇಲ್ಲಿ ಸುಬ್ಬಿ ಫೋ ಫೋನ್ ಬಂತು ಅಂದ್ಕೊಂಡು ರಿಸೀವ್ ಮಾಡ್ತಾರೆ. ಹಲೋ ಅಂತದ್ದಾಗೆ ಅಲ್ಲಿ ಗಂಗಕ್ಕಂಗೆ ಗೊತ್ತಾಗ್ಬಿಡುತ್ತೆ ಇದು ಸುಬ್ಬಿ ಅಂತ. ನೋಡ್ತೀಯ ನಮ್ಮ ಜೊತೆನೇ ಎತ್ಕೊಂಡು ಎಷ್ಟೆಲ್ಲ ಡ್ರಾಮಾ ಮಾಡಿ ನಿಜವಾಗ್ಲೂ ಕೂಡ ಇವಳ ನಂಬೋದಕ್ಕಾಗೋದಿಲ್ಲ, ಇದು ಸುಬ್ಬಿ ವಾಯ್ಸೇ ಅಂತ ಹೇಳಿ ಹೇಳ್ತಿದ್ದಾರೆ ಗಂಗಕ್ಕ ಅಂಕಿತ್ ಜೊತೆ. ಆಗಿದ್ರೆ ಅಂಕಿತ್ ಮತ್ತು ಗಂಗಕ್ಕ ಸೇರ್ಕೊಂಡಿದ್ದೆ ಇಲ್ಲಿ ವೈಷ್ಣವ್ ಮುಂದೆ ದೊಡ್ಡ ಸತ್ಯವನ್ನ ಬಯಲು ಮಾಡೋ ಸಾಧ್ಯತೆ ಇದೆ. ಅದು ಬಯಲಾಯಿತು ಅಂದರೆ ಖಂಡಿತವಾಗ್ಲೂ ಕಾವೇರಿ ಕೀಲ್ ಖತಮ್ ಅಂತಾನೆ ಹೇಳ್ಬೋದು, ಕಾವೇರಿ ಖತಮ್ ಅಂತಾನೂ ಹೇಳ್ಬೋದು. ಇದ್ರ ನಡುವೆ ವೈಷ್ಣವ್ ಕೈಯಲ್ಲಿ ಲಕ್ಷ್ಮಿ ಅವರ ಒಂದು ಕವಿತೆ ಅದು ಕಬೋರ್ಡಲ್ಲಿ ಸಿಗತ್ತೆ. ಇದು ಲಕ್ಷ್ಮಿ ಅವರ ಕವಿತೆ ಅಲ್ವಾ ಅಂತ ಹೇಳಿ ಹೇಳ್ತಿರ್ಬೇಕಿದ್ರೆ ವೈಷ್ಣವ್ ಹತ್ರ ಕಾವೇರಿ ಬಂದಿದ್ದೆ, ಏನು ಮಾಡ್ತಿದ್ಯಾ ಪುಟ್ಟ, ಕೈಯಲ್ಲಿ ಏನಿದು, ಅದನ್ನ ನಾನು ಓದ್ಬಹುದಾ ಅಂತ ಕೇಳಿದಾಗ ವೈಷ್ಣವ್ ಕೂಡ ಕೊಡ್ತಾನೆ. ಇದರಿಂದಾಗಿ ಇಲ್ಲಿ ಕಾವೇರಿಯವರು ಲಕ್ಷ್ಮಿಯನ್ನ ವೈಷ್ಣವನ್ನ ಲಕ್ಷ್ಮಿ ವಿರುದ್ಧ ಎತ್ಕಟ್ಟಿ ಲಕ್ಷ್ಮಿ ನಿನಗೆ ಸರಿಯಾದ ಜೋಡಿ ಅಲ್ಲ ಅಂತ ಹೇಳಿ ವೈಷ್ಣವ್ಗೆ ಎರಡನೇ ಮದುವೆ ಮಾಡೋಕೆ ಮುಂದಾಗ್ತಾರೆ. ಆ ಕಡೆ ಲಕ್ಷ್ಮಿ ನಿಜ ವಾಪಸ್ ಬರೋದೇ ಇಲ್ವಾ? ಇಲ್ಲಿ ವೈಷ್ಣವ್ ಅಮ್ಮನ ಮಾತನ್ನ ಕೇಳ್ತಾನ, ಈ ಕಡೆ ಲಕ್ಷ್ಮಿನ ದೂರ ಮಾಡ್ಕೋತಾನ, ಅಥವಾ ಏನೋ ಒಂದು ಗಳಿಗೆಯಲ್ಲಿ ಕೋಪ ಬಂದಿದೆ, ಅದು ಎಲ್ಲವೂ ಕೂಡ ಸರಿಯೋಗಿ ವೈಷ್ಣವ್ ಲಕ್ಷ್ಮಿ ಒಂದಾಗಿ ಲಕ್ಷ್ಮಿ ಮತ್ತೆ ಮನೆಗೆ ವಾಪಸ್ ಬಂದು ಕಾವೇರಿಯ ಅಟ್ಟಹಾಸಕ್ಕೆ ಬ್ರೇಕ್ ಹಾಕ್ತಾರ. ಏನಾಗುತ್ತೆ ಫೈನಲಿ ಕಾವೇರಿ ಅನ್ಕೊಂಡಾಗ ಏನೂ ಆಗತ್ತೆ ಅಂತ ಅನ್ನಿಸ್ತಿಲ್ಲ. ಹಾಗೆ ಲಕ್ಷ್ಮಿ ಕೂಡ ಮನೆಗೆ ವಾಪಸ್ ಬರ್ತಾರಾ ಅನ್ನೋ ಒಂದು ಕ್ವೆಶನ್ ಮಾರ್ಕೆ ಖಂಡಿತ ಬರ್ತಾರೆ. ಬಟ್ ಹೇಗೆ ಎಂತು ಯಾವಾಗ ಅನ್ನೋದನ್ನು ತಿಳ್ಕೊಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು.